ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಹಾಭಾರತದ ಒಂದು ರೋಮಾಂಚಕ ಕಥೆಯನ್ನು ತಿಳಿಯಲಿದ್ದೇವೆ. ಇದು ಯುಧಿಷ್ಠಿರನು ರಾಜಸೂಯ ಯಾಗವನ್ನು ಮಾಡಿ ಚಕ್ರವರ್ತಿಯಾಗುವ ಕನಸನ್ನು ಕಂಡಾಗ ಆರಂಭವಾಗುತ್ತದೆ. ಆದರೆ ಅವನ ಮುಂದೆ ಒಂದು ದೊಡ್ಡ ಸವಾಲು ಇತ್ತು, ಮಗಧದ ಜರಾಸಂಧ ಎಂಬ ಶಕ್ತಿಶಾಲಿ ರಾಜ. ಕೃಷ್ಣ, ಭೀಮ ಮತ್ತು ಅರ್ಜುನರ ತಂಡವು ಈ ಸವಾಲನ್ನು ಹೇಗೆ ಎದುರಿಸಿತು ಎಂಬುದನ್ನು ಈ ಕಥೆಯಲ್ಲಿ ನೋಡೋಣ. ಯುಧಿಷ್ಠಿರನು ಒಬ್ಬ ಧರ್ಮಪರ ರಾಜ. ಅವನು ರಾಜಸೂಯ ಯಾಗವನ್ನು ಮಾಡಿ ಭೂಮಿಯ ಎಲ್ಲ ಕ್ಷತ್ರಿಯ ರಾಜರ ಗೌರವವನ್ನು ಪಡೆಯಲು ಬಯಸಿದನು. ಆದರೆ ಇದು ಸಾಧ್ಯವಾಗಲು ಏನು ಮಾಡಬೇಕು ಎಂದು ತಿಳಿಯದೆ ಅವನು ತನ್ನ ಸೋದರ ಸಂಬಂಧಿ ಮತ್ತು ಸಲಹೆಗಾರನಾದ ಕೃಷ್ಣನನ್ನು ಸಂಪರ್ಕಿಸಿದನು. ಕೃಷ್ಣನು ಶಾಂತವಾಗಿ ಎಲ್ಲವನ್ನೂ ವಿವರಿಸಿದನು. ಯುಧಿಷ್ಠಿರ, ರಾಜಸೂಯ ಯಾಗಕ್ಕೆ ಭೂಮಿಯ ಎಲ್ಲ ಕ್ಷತ್ರಿಯ ಕುಲಗಳ ಮನ್ನಣೆ ಬೇಕು. ಇಲಾ ಮತ್ತು ಇಕ್ಷ್ವಾಕು ವಂಶಗಳಿಂದ ಬಂದ ನೂರ ಒಂದು ರಾಜಕುಲಗಳು ಇವೆ. ಆದರೆ ಒಬ್ಬ ರಾಜ ಇದನ್ನೆಲ್ಲ ತೊಂದರೆಗೆ ಸಿಲುಕಿಸಿದ್ದಾನೆ. ಅವನೇ ಜರಾಸಂಧ, ಮಗಧದ ರಾಜ. ಅವನು ಬಲಾತ್ಕಾರದಿಂದ ರಾಜರನ್ನು ತನ್ನ ವಶಕ್ಕೆ ತೆಗೆದುಕೊಂಡಿದ್ದಾನೆ. ಅವನಿಗೆ ವಿರೋಧಿಸಲು ಯಾರೂ ಧೈರ್ಯ ಮಾಡುವುದಿಲ್ಲ. ಯುಧಿಷ್ಠಿರನು ಆಶ್ಚರ್ಯದಿಂದ ಕೇಳಿದನು, ಜರಾಸಂಧ ಯಾರು? ಅವನು ಏಕೆ ಇಷ್ಟೊಂದು ಶಕ್ತಿಶಾಲಿ? ಕೃಷ್ಣನು ಒಂದು ಅಸಾಧಾರಣ ಕಥೆಯನ್ನು ಹೇಳತೊಡಗಿದನು. ಒಮ್ಮೆ ಮಗಧದ ರಾಜ ಬೃಹದ್ರಥನಿಗೆ ಇಬ್ಬರು ರಾಣಿಯರು ಇದ್ದರು. ಆದರೆ ಮಕ್ಕಳಿರಲಿಲ್ಲ. ಅವನು ಒಬ್ಬ ಋಷಿಯ ಬಳಿ ಮಗುವಿಗಾಗಿ ಬೇಡಿದಾಗ ಋಷಿಯು ಒಂದು ಮಾಂಗಲ್ಯ ಫಲವನ್ನು ಕೊಟ್ಟು, ನಿನ್ನ ರಾಣಿಗೆ ಕೊಡು ಎಂದನು. ಆದರೆ ಬೃಹದ್ರಥನಿಗೆ ಇಬ್ಬರು ರಾಣಿಯರಿದ್ದರಿಂದ ಅವನು ಫಲವನ್ನು ಎರಡು ಭಾಗ ಮಾಡಿ ಒಂದೊಂದು ಭಾಗವನ್ನು ಅವರಿಗೆ ಕೊಟ್ಟನು. ಫಲಿತಾಂಶವಾಗಿ ಪ್ರತಿ ರಾಣಿಯೂ ಅರ್ಧ ಮಗುವಿಗೆ ಜನ್ಮ ನೀಡಿದಳು, ಎರಡು ಜೀವರಹಿತ ಭಾಗಗಳು. ಇದನ್ನು ಕೇಳಿ ಯುಧಿಷ್ಠಿರನು ಆಘಾತಗೊಂಡನು. ಕೃಷ್ಣನು ಕಥೆ ಮುಂದುವರೆಸಿದ. ರಾಜ ದುಃಖದಿಂದ ಆ ಭಾಗಗಳನ್ನು ತ್ಯಜಿಸಲು ಆದೇಶಿಸಿದನು. ಆದರೆ ಜರಾ ಎಂಬ ರಾಕ್ಷಸಿ ಆ ಎರಡು ಭಾಗಗಳನ್ನು ಕಂಡು ಒಟ್ಟಿಗೆ ಸೇರಿಸಿದಳು. ಆಗ ಆ ಮಗು ಜೀವ ಪಡೆಯಿತು. ರಾಜನು ಅದನ್ನು ಜರಾಸಂಧ ಎಂದು ಕರೆದನು, ಜರೆಯಿಂದ ಒಂದಾದವನು. ಜರಾಸಂಧ ಎಂಬ ಹೆಸರಿಂದ ಬೆಳೆದು ಶಕ್ತಿಶಾಲಿಯಾದನು. ಅವನ ತಂದೆ ಅವನನ್ನು ರಾಜನನ್ನಾಗಿ ಮಾಡಿ ತಪೋವನಕ್ಕೆ ತೆರಳಿದನು. ಕೃಷ್ಣನ ಧ್ವನಿ ಗಂಭೀರವಾಯಿತು. ಜರಾಸಂಧನು ಮಗಧವನ್ನು ಮಾತ್ರ ಆಳಲಿಲ್ಲ. ಅವನು ಅನೇಕ ರಾಜ್ಯಗಳನ್ನು ಗೆದ್ದು ರಾಜರನ್ನು ಬಂಧಿಸಿದನು. ಅವರನ್ನು ಶಿವನಿಗೆ ಬಲಿ ಕೊಡುವ ಯೋಜನೆಯಲ್ಲಿದ್ದನು. ಅವನ ಶಕ್ತಿಗೆ ಭಯಗೊಂಡು ನಾನು ಮಥುರೆಯನ್ನು ಬಿಟ್ಟು ದ್ವಾರಕೆಗೆ ಹೋಗಬೇಕಾಯಿತು. ಅವನು ನಿಜವಾಗಿಯೂ ಭಯಂಕರ ಶತ್ರು. ಯುಧಿಷ್ಠಿರನು ಚಿಂತಿತನಾಗಿ ಕೇಳಿದನು, ಅವನಿದ್ದರೆ ರಾಜಸೂಯ ಯಾಗವನ್ನು ಹೇಗೆ ಮಾಡಲಿ? ಕೃಷ್ಣನು ತನ್ನ ಚತುರ ಯೋಜನೆಯನ್ನು ಹಂಚಿಕೊಂಡನು. ಜರಾಸಂಧನನ್ನು ಸೋಲಿಸಿ ಅವನ ಬಂಧನದ ರಾಜರನ್ನು ಮುಕ್ತಗೊಳಿಸಬೇಕು. ಆಗ ಮಾತ್ರ ನೀನು ಚಕ್ರವರ್ತಿಯಾಗಿ ಯಾಗ ಮಾಡಬಹುದು. ಆದರೆ ದೊಡ್ಡ ಸೈನ್ಯದೊಂದಿಗೆ ಯುದ್ಧ ಮಾಡುವ ಬದಲು ಭೀಮ, ಅರ್ಜುನ ಮತ್ತು ನಾನು ರಹಸ್ಯವಾಗಿ ಹೋಗಿ ಅವನನ್ನು ಒಂಟಿಯಾಗಿ ಸವಾಲು ಮಾಡುತ್ತೇವೆ. ಭೀಮನ ಬಲವು ಅವನನ್ನು ಸೋಲಿಸಬಲ್ಲದು. ಭೀಮನು ಉತ್ಸಾಹದಿಂದ ಹೇಳಿದನು, ಕೃಷ್ಣ, ನಿನ್ನಲ್ಲಿ ಯೋಜನೆ ಇದೆ, ನನ್ನಲ್ಲಿ ಶಕ್ತಿ ಇದೆ, ಅರ್ಜುನನಲ್ಲಿ ಜಯ ಇದೆ. ನಾವು ಒಟ್ಟಿಗೆ ಜರಾಸಂಧನನ್ನು ಮುಗಿಸುತ್ತೇವೆ.
ಅರ್ಜುನನು ಸಮ್ಮತಿಸಿದನು. ನಾನು ಭೀಮನಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡುತ್ತೇನೆ. ಯುಧಿಷ್ಠಿರನು ಒಪ್ಪಿ ಆಶೀರ್ವಾದ ನೀಡಿದನು. ನನ್ನ ಶುಭಾಶಯಗಳು ನಿಮ್ಮೊಂದಿಗಿವೆ. ಕೃಷ್ಣ, ಭೀಮ ಮತ್ತು ಅರ್ಜುನರು ಮಗಧಕ್ಕೆ ಹೊರಟರು. ಯಾರಿಗೂ ಶಂಕೆ ಬಾರದಂತೆ ಅವರು ಬ್ರಾಹ್ಮಣರ ವೇಷ ಧರಿಸಿದರು. ಕಷ್ಟದ ದಾರಿಯಲ್ಲಿ ಸಾಗಿ ಅವರು ಜರಾಸಂಧನ ಭವ್ಯ ಅರಮನೆಗೆ ತಲುಪಿದರು. ಜರಾಸಂಧನು ಬ್ರಾಹ್ಮಣರನ್ನು ಗೌರವಿಸುವವನಾಗಿದ್ದರಿಂದ ಅವರನ್ನು ಸ್ವಾಗತಿಸಿದನು. ನಮಸ್ಕಾರ, ದಯವಿಟ್ಟು ನನ್ನ ಆತಿಥ್ಯವನ್ನು ಸ್ವೀಕರಿಸಿ ಎಂದನು. ಆದರೆ ಕೃಷ್ಣನು ತಿರಸ್ಕರಿಸಿದನು. ನಾವು ಆತಿಥ್ಯಕ್ಕಾಗಿ ಬಂದಿಲ್ಲ. ನಾವು ಕ್ಷತ್ರಿಯರು. ನಾನು ಕೃಷ್ಣ, ಇವರು ಭೀಮ ಮತ್ತು ಅರ್ಜುನ. ನಿನ್ನೊಂದಿಗೆ ದ್ವಂದ್ವ ಯುದ್ಧಕ್ಕಾಗಿ ಬಂದಿದ್ದೇವೆ. ಜರಾಸಂಧನು ಆಶ್ಚರ್ಯಗೊಂಡು, ಯಾರೊಂದಿಗೆ ಯುದ್ಧ ಮಾಡಲಿ ಎಂದಾಗ ಕೃಷ್ಣ ಭೀಮನನ್ನು ಆಯ್ಕೆ ಮಾಡಿದನು. ಜರಾಸಂಧ ಮತ್ತು ಭೀಮನ ನಡುವೆ ಭೀಕರ ಯುದ್ಧ ಆರಂಭವಾಯಿತು. ಇಬ್ಬರೂ ಶಕ್ತಿಶಾಲಿಗಳಾಗಿದ್ದರು ಮತ್ತು ಯುದ್ಧ ದಿನಗಟ್ಟಲೆ ನಡೆಯಿತು. ಆದರೆ ಕೃಷ್ಣನು ಜರಾಸಂಧನ ಜನನದ ರಹಸ್ಯವನ್ನು ತಿಳಿದಿದ್ದನು. ಅವನು ಭೀಮನಿಗೆ ಸಂಕೇತ ನೀಡಿದನು, ಜರಾಸಂಧನನ್ನು ಎರಡು ಭಾಗ ಮಾಡು ಎಂದು. ಭೀಮನು ತನ್ನ ಪೂರ್ಣ ಬಲವನ್ನು ಉಪಯೋಗಿಸಿ ಜರಾಸಂಧನ ದೇಹವನ್ನು ಎರಡು ಭಾಗಗಳಾಗಿ ಹರಿದು ಸಂಹರಿಸಿದನು. ಜರಾಸಂಧನ ಸಾವಿನೊಂದಿಗೆ ಬಂಧನದಲ್ಲಿದ್ದ ರಾಜರು ಮುಕ್ತರಾದರು. ಅವರು ಯುಧಿಷ್ಠಿರನಿಗೆ ಗೌರವ ಸೂಚಿಸಿದರು. ಇದರಿಂದ ಯುಧಿಷ್ಠಿರನ ರಾಜಸೂಯ ಯಾಗ ಯಶಸ್ವಿಯಾಗಿ ನೆರವೇರಿತು ಮತ್ತು ಅವನು ಚಕ್ರವರ್ತಿಯಾದನು. ಇದು ಯೋಜನೆ, ಶಕ್ತಿ ಮತ್ತು ಧೈರ್ಯದಿಂದ ಒಂದು ದೊಡ್ಡ ಶತ್ರುವನ್ನು ಸೋಲಿಸಿದ ಕಥೆ. ಇದು ತಂಡದ ಕೆಲಸದ ಮಹತ್ವವನ್ನು ತೋರಿಸುತ್ತದೆ.